ಪ್ರಭಾಕರ್ ಭಟ್ರು ಮಾಡಿದ್ದು ಇಡೀ ಸ್ತ್ರೀ ಕುಲಕ್ಕೆ ಅಪಮಾನ ಮಾಡುವಂಥ ಹೇಳಿಕೆ. ಒಂದು ಮತೀಯವಾದಂಥ ನೆಲೆಗಟ್ಟಿನಲ್ಲಿ ಅವರು ಮಾತಾಡಿದ್ದಿದ್ರು ಎಲ್ಲ ತಾಯಂದಿರಿಗೂ ನೋವಾಗುವಂಥ ಮಾತು. ಎರಡನೇದು, ಈ ರೀತಿಯ ಹೇಳಿಕೆ ಇದು BJP ಮತ್ತು ಸಂಘ ಪರಿವಾರದ ಲೋಕಸಭಾ ಚುನಾವಣೆಗೆ ಟೂಲ್ ಕಿಟ್ಟಿದು. ಇದು ಪ್ರಭಾಕರ್ ಭಟ್ರ ಹೇಳಿಕೆಗೆ ನಿಲ್ಲುವುದಿಲ್ಲ. ಅವ್ಯಾಹತವಾಗಿ ಈಗ ಅನಂತಕುಮಾರ್ ಹೆಗ್ಡೆಯವರು ಸ್ಟಾರ್ಟ್ ಮಾಡಿದ್ದಾರೆ, ಇನ್ನು CT Ravi, Shobhakka, Ishwara ಎಲ್ಲರೂ ಸ್ಟಾರ್ಟ್ ಮಾಡ್ತಾರೆ. ಅವರಿಗೆ ಈ ರೀತಿಯ ಹೇಳಿಕೆಗಳಿಂದ ಜನ ಪ್ರವೋಕ್ ಆಗಬೇಕು, ಹಿಂದೂ ಮತ್ತು ಮುಸ್ಲಿಮರ ನಡುವೆ ಘರ್ಷಣೆ ಆಗಬೇಕು, ತನ್ನ ಮೂಲಕ ಅವರಿಗೆ ಚುನಾವಣೆಯಲ್ಲಿ ಲಾಭ ಆಗಬೇಕು ಹೇಳುವಂಥದ್ದು. ಇಲ್ಲದೆ ಹೋದರೆ 4.5 ವರ್ಷದಿಂದ ಮೌನವಾಗಿದ್ದಂಥ ಎಲ್ಲ ಭೂತಾದಿಗಳು ಎದ್ದು ಬಂದು ನೃತ್ಯ ಡ್ಯಾನ್ಸ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದು ಯಾಕೆ? ಇದು ಪಕ್ಕ, ಇದು ಪ್ಲ್ಯಾಂಡು. ಅದಕ್ಕೋಸ್ಕರ ನಾವು ಸರ್ಕಾರ ಕೇಳೋದು, ತಕ್ಷಣ ನೀವು ಅವರ ಮೇಲೆ ಉಗ್ರವಾದಂಥ ಕ್ರಮ ತಗೊಳ್ಳದೆ ಹೋದರೆ ಇನ್ನು 5-6 ತಿಂಗಳಲ್ಲಿ ನೀವು ನೋಡಿ, ಚುನಾವಣೆ ಬರುವಾಗ ಹೆಣ ಬೀಳುವುದಲ್ಲ. ಮುಸ್ಲಿಮರಲ್ಲಿ ಮುಸ್ಲಿಂ ಮತೀಯವಾದವು, ಹಿಂದೂ ಮತೀಯವಾದವು ಚುನಾವಣೆ ಬರುವಾಗಲೇ ಆಗೋದು ಯಾಕೆ? ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು, ತಾಯಂದಿರೇ, ಸಾರ್ವಜನಿಕರು ಶಾಂತಿಯಿಂದ ಸಹನೆಯಿಂದ ವರ್ತಿಸಿ, ಇಂತಹ ಮಾತುಗಳಿಂದ ಉದ್ರಿಕ್ತರಾಗಬೇಡಿ. ಇದು ಚುನಾವಣೆಗೆ ಯಾರ ಹೆಣಗಳು ಬೀಳುವುದು ಬೇಡ, ಯಾರು ಬೇಕಾದರೂ ಗೆಲ್ಲಿ, ಹೆಣಗಳು ಬಿದ್ದು ಯಾರೂ ಗೆಲ್ಲುವುದು ಬೇಡ. ನಿಮ್ಮ ನಿಮ್ಮ ಯುವಕರು ನಿಮ್ಮ ನಿಮ್ಮ ತಲೆಯನ್ನು ನಿಮ್ಮ ನಿಯಂತ್ರಣದಲ್ಲಿ ಇಟ್ಟುಕೊಂಡು ಇನ್ನು 5 ತಿಂಗಳು ಜಾಗೃತಾವಸ್ಥೆಯಲ್ಲಿ ಕರಾವಳಿ ಮತ್ತು ಮಲೆನಾಡಿನ ಯುವಕರು ಇರಬೇಕು ಅನ್ನೋದೇ ನನ್ನ ಮಾತು.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.